ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ಕಡಬ ತಾಲೂಕು ಪಂಚಾಯತ್ ಅಂತರ್ ತಾಲೂಕು ಕ್ರೀಡಾಕೂಟ ಸಂಘಟನಾ ಸಮಿತಿ ಮತ್ತು ಸವಣೂರು ಗ್ರಾಮ ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ ಪುತ್ತೂರು ಮತ್ತು ಕಡಬ ತಾಲೂಕುಗಳ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸಿಬ್ಬಂದಿಗಳಿಗೆ ಅಂತರ್ ತಾಲೂಕು ಮಟ್ಟದ ಕ್ರೀಡಾಕೂಟ ಬೊಲ್ಪು 2025-26 ನವೆಂಬರ್ 22ರಂದು ಸವಣೂರು ಸರಕಾರಿ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಇದೇ ಮೊದಲ ಬಾರಿಗೆ ಎರಡು ತಾಲೂಕುಗಳ ಗ್ರಾಮ ಪಂಚಾಯತ್ ಸದಸ್ಯರು ಸಿಬ್ಬಂದಿಗಳಿಗೆ ಇಂತಹದ್ದೊಂದು ಕ್ರೀಡಾಕೂಟ ಆಯೋಜನೆ ಮಾಡಲಾಗುತ್ತಿದೆ. ಆರಂಭದಲ್ಲಿ ಕಡಬ ತಾಲೂಕಿಗೆ ಮಾತ್ರ ಸೀಮಿತಗೊಳಿಸಲು ಯೋಜಿಸಲಾಗಿತ್ತು. ಆದರೆ ಎರಡು ತಾಲೂಕುಗಳ ಕಾರ್ಯನಿರ್ವಹಣಾ ಅಧಿಕಾರಿ ನವೀನ್ ಕುಮಾರ್ ಭಂಡಾರಿ ಅವರ ಸಲಹೆಯ ಮೇರೆಗೆ ಪುತ್ತೂರು ಕಡಬ ತಾಲೂಕು ಮಟ್ಟದಲ್ಲಿ ಮಾಡುತ್ತಿದ್ದೇವೆ. ಈ ಹಿಂದೆ ಕಡಬವು ಪುತ್ತೂರು ತಾಲೂಕಿನ ಜೊತೆ ಸೇರಿದ್ದ ಕಾರಣ ಈ ಕೂಟಕ್ಕೆ ಹೆಚ್ಚಿನ ಅರ್ಥವಿದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸವಣೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಜಯಶ್ರೀ ಕುಚ್ಚಿಜಾಲ್, ಪಿಡಿಒ ವಸಂತ ಶೆಟ್ಟಿ, ಪಂಚಾಯತ್ ಸದಸ್ಯರಾದ ತೀರ್ಥರಾಮ ಕೆಡೆಂಜೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಂಚಾಯತ್ ಅನೇಕ ಸಾಧನೆಗಳನ್ನು ಮಾಡಿದೆ. ಈ ಹಿಂದೆ ಈಗಾಗಲೇ ನಾವು ನಮ್ಮ ಕಾಣಿಯೂರು, ಸವಣೂರು, ಬೆಳಂದೂರು 3 ಪಂಚಾಯತ್ ವ್ಯಾಪ್ತಿಯಲ್ಲಿ ಪಂಚಾಯತ್ ಮೆಂಬರ್ಗಳಿಗೆ, CA ಬ್ಯಾಂಕಿನ ನಿರ್ದೇಶಕರುಗಳಿಗೆ ಕ್ರೀಡಾಕೂಟವನ್ನು ಒಂದೆರಡು ಸಲ ಆಯೋಜನೆ ಮಾಡಿದ್ದೀವಿ. ಕಳೆದ ಒಂದೆರಡು ವರ್ಷದಿಂದ ನಾವು ಆಲೋಚನೆ ಮಾಡ್ತಿದ್ವಿ, ನಮ್ಮ ಕಡಬ ತಾಲೂಕಿನ ಪಂಚಾಯತ್ ಮೆಂಬರ್ ಸಿಬ್ಬಂದಿಗಳನ್ನು ಕೂಡ ಒಟ್ಟು ಸೇರಿಸಿಕೊಂಡು ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಬೇಕು ಅಂತ. ಅದಕ್ಕೆ ಈಗ ಕಾಲ ಕೂಡಿ ಬಂದಿದೆ. ಈ ಸಲ ನಾವು ಅದನ್ನು ಆಲೋಚನೆ ಮಾಡಿದಾಗ ಮಾನ್ಯ EO Naveen Bhandari sir ಹೇಳಿದರು, ಪುತ್ತೂರು ತಾಲೂಕಿನವರನ್ನು ಕೂಡ ಸೇರಿಸಿಕೊಂಡ್ರೆ ಒಳ್ಳೆಯದು, ಅವರಿಗೂ ಒಂದು ಅನುಭವ ಆಗ್ತದೆ ಅಂತ. ಹಾಗಾಗಿ ಕಡಬ, ಪುತ್ತೂರು ಎರಡು ತಾಲೂಕಿನ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು ಸುಮಾರು ಕಡಬ ತಾಲೂಕಿನಲ್ಲಿ 420 ಜನ ನಾವು ಈಗ ಲೆಕ್ಕ ನಿರೀಕ್ಷೆ ಇಟ್ಕೊಂಡಿದ್ದೇವೆ, ಸಿಬ್ಬಂದಿಗಳು ಮತ್ತು ಪಂಚಾಯತ್ ಮೆಂಬರ್ಸ್ಗಳು. ಹಾಗೆ ಪುತ್ತೂರು ತಾಲೂಕಿನಲ್ಲಿ ಸುಮಾರು 500 ಜನ ಮೆಂಬರ್ಸ್ ಮತ್ತು ಸಿಬ್ಬಂದಿಗಳನ್ನು ನಿರೀಕ್ಷೆ ಇಟ್ಕೊಂಡು ಸುಮಾರು 1,000 ಜನ ಸ್ಪರ್ಧಾಳುಗಳು ಸೇರುವ ನಿರೀಕ್ಷೆ ಮತ್ತು ತೀರ್ಪುಗಾರರು, ಸ್ವಯಂ ಸೇವಕರು ಅಂತ ಹೇಳಿ ಒಂದು 2,000 ಜನರ ನಿರೀಕ್ಷೆಯಲ್ಲಿ ನಾವು ಕಾರ್ಯಚಟುವಟಿಕೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ನವೆಂಬರ್ 22, ಫೋರ್ತ್ ಸಾಟರ್ಡೆ, ಈ ದಿನ ನಾವು ಈ ಕ್ರೀಡಾಕೂಟದ ಆಯೋಜನೆಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸವಣೂರು ಇಲ್ಲೇ ಕ್ರೀಡಾಂಗಣದಲ್ಲಿ ನಡೆಸಲಿಕ್ಕಿದ್ದೇವೆ. 100 metre, 200 metre, 400 metre, 800 metre, 1500 metre, long jump, high jump, triple jump, shot put, discus, javelin ಹೀಗೆ ಎಲ್ಲ ವಿಭಾಗಗಳು ಇವೆ. ವಯೋಮಾನ 20+ ಅಂದರೆ 20ರಿಂದ 25, 25+, 30+, 35+, 40+, 45+, 50+, 55+, 60, 65, 70, 75 ಹೀಗೆ ವಯೋಮಾನವನ್ನು ಕೂಡ ಇಟ್ಟುಕೊಂಡಿದ್ದೇವೆ.